Hi hello, Swathi Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಕನ್ನಡ ಬ್ಲಾಗ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನೋಡಿ, ಈ ಪಲ್ಯ ಅಂತೂ ಖಡಕ್ ರೊಟ್ಟಿಗಾಗಿರ್ಬೋದು, ಬಿಸಿ ರೊಟ್ಟಿಗಾಗಿರಬಹುದು, ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನು ಇದು. ನೋಡಿ, ಸೊಪ್ಪು ನೋಡೋದಕ್ಕೆ ಈ ರೀತಿಯಲ್ಲಿ ಇರುತ್ತೆ. ಇದಕ್ಕೆ ಗೂಂಗೂರ ಕೂಡ ಅಂಥೇಳಿನೂ ಕರೀತಾರೆ. ನೋಡೋಕ್ಕೆ ಈ ರೀತಿ ಇರುತ್ತೆ ಸೊಪ್ಪು. ಇದು ರೊಟ್ಟಿಗಂತೂ ಹೇಳಿ ಮಾಡ್ತಿರೋ ಅಂಥ ಕಾಂಬಿನೇಷನು. ಅಕ್ಕಿ ರೊಟ್ಟಿ ಆಗಿರಬಹುದು, ಇಲ್ಲ ಗೋಧಿಯಿಂದ ನೀವು ಮಾಡ್ತೀರಲ್ವ ಚಪಾತಿ ಕೂಡ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಹುಳಿ ಸೊಪ್ಪನ್ನು ಕ್ಲೀನಾಗಿ ಎಲ್ಲ ಸೋದಿಸ್ಕೊಂಡಿದ್ದೀನಿ. ಅದರಲ್ಲಿ ಏನಾನ ಹುಳುಕಿದೆಯಾ, ಏನಿದೆಯಾ, ಎಲೆಗಳಲ್ಲಿ ಏನಾನ ಗೂಡಿದೆಯಾ ಅಂತೇಳಿ ಚೆಕ್ ಮಾಡ್ಕೊಂಡಿದ್ದೀನಿ. ಇದು ಜಮೀನಿಂದ ತಂದಿರುವಂಥ ಸೊಪ್ಪಾಗಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನಾನೆಲ್ಲ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಎಲೆಗಳನ್ನು ಬಿಡಿಸ್ಕೊಂಡು. ನೋಡಿ, ಇದನ್ನು ನೀಟಾಗಿ ಎರಡರಿಂದ ಮೂರು ಸತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಸೊಪ್ಪು ಮುಳುಗೋಷ್ಟು ನೀರಿದ್ರೆ ಸಾಕು, ಇದಕ್ಕೇನು ಜಾಸ್ತಿ ನೀರು ಬೇಕಾಗಿಲ್ಲ ನಮಗೆ. ಇದಕ್ಕೆ ನಾನಿವಾಗ ಹಸಿ ಶೇಂಗಾ ಬೀಜವನ್ನು ಹಾಕ್ಕೊಳ್ತೀನಿ. ನೀವು ಒಣಗಿರೋದು ಕೂಡ ಹಾಕ್ಕೊಳ್ಬಹುದು. ನೋಡಿ, ಎಷ್ಟಂದರೆ ಒಂದು ನಮ್ಮ ಒಂದು ಮುಷ್ಟಿಯಷ್ಟು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಪಲ್ಯ ಇವಾಗ ಅರ್ಧಂಬರ್ಧ ರೆಡಿ ಆಗ್ತಾ ಇರೋದು ಯಾವ ರೀತಿ ನಿಮಗೆ ಕಾಣಿಸ್ತಾ ಇದೆ ಅಂಥೇಳಿ ಬನ್ನಿ ಇವಾಗ ಕುಕ್ಕರ್ ವಿಜಿಲ್ ಆಗಿದೆ ಅಂಥೇಳಿ ನೋಡ್ಕೊಳ್ಳೋಣ. ನೋಡಿ, ಕುಕ್ಕರ್ ವಿಸಿಲ್ ಆಗಿದೆ. ನಾನಿಲ್ಲಿ ಒಂದು ವಿಸಿಲನ್ನು ತೆಗೆದುಕೊಂಡಿದ್ದೀನಿ. ನಿಮ್ಮ ಕುಕ್ಕರ್ಗೆ ಅನುಸಾರವಾಗಿ ಇವಾಗ ಎರಡು ವಿಸಿಲ್ ಮೂರು ವಿಸಿಲ್ ನೀವು ತೆಗೆದುಕೊಳ್ಬಹುದು. ಇಲ್ಲಿ ನಾನು ಒಂದು ವಿಸಿಲ್ ತೆಗೆದುಕೊಂಡಿದ್ದೀನಿ. ಸೊಪ್ಪಂತೂ ಪೂರ್ತಿ ಪರಮಾನಂದವಾಗಿ ಬೆಂದ್ಕೊಂಡಿದೆ. ನೋಡಿ, ಇದು ಮಡಿಕೆನಲ್ಲಿ ಮಾಡಿದ್ರಂತೂ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನನಗಿಲ್ಲಿ ಮಡಿಕೆ ಇಲ್ಲ, ಹಾಗಾಗಿ ನಾನಿಲ್ಲಿ ನಿಮಗೆ ಪಾತ್ರೆನಲ್ಲಿನೇ ತೋರಿಸ್ತಾ ಇದ್ದೀನಿ. ನೋಡಿ, ಈ ಹುಳಿ ಕಟ್ಟಿಂದ ನಾವು ಹಿತ್ತಾಳೆ ಐಟಮ್ಸ್ ಕೂಡ ನಾವು ಈಸಿಯಾಗಿ ಯಾವುದೇ ಪೀತಾಂಬರ ಬೇಡ, ಏನೂ ಬೇಡ, ಒಂದು ರೂಪಾಯಿ ಖರ್ಚಿಲ್ದಿರೆ ಪಲ್ಯ ಪಲ್ಯನೂ ಆಗುತ್ತೆ ನಮಗೆ. ಈ ಸೊಪ್ಪಿಂದ ನಾವು ಹಿತ್ತಾಳೆ ಸಾಮಾನುಗಳನ್ನ ತೊಳೆದುಕೊಳ್ಬಹುದು. ನೋಡಿ, ಇಲ್ಲಿ ಸ್ವಲ್ಪನೇ ಇವಾಗ ನಾವು ಹಾಗೆ ಎದ್ದಿದ್ದೀನಿ. ಎದ್ದಿ ತೆಗಿತಾ ಇದ್ದಾಗೆ ನಿಮಗೆ ಸೆಂಟ್ರಲ್ಲಿ ಎಷ್ಟು ಚೆನ್ನಾಗಿ ಕರಕಲು ಅನ್ನುವಂಥದ್ದು ಹೋಗಿದೆ ಅನ್ನೋದನ್ನು ನೋಡ್ಬೋದು. ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೀವು ಸ್ವಲ್ಪ ಸೋಪ್ ಹಾಕಿ ತೊಳೆದ್ರೆ ಕ್ಲೀನಾಗಿ ಹಿತ್ತಾಳೆ ಐಟಮ್ಸು ಕ್ಲೀನ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಸೊಪ್ಪು ನೀರು ಬಸಿಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಅಗಲವಾಗಿರುವಂಥ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಒಂದು ಟೇಬಲ್ ಸ್ಪೂನು ಜೀರಿಗೆ, ಬೆಳ್ಳುಳ್ಳಿ ಎಷ್ಟು ಹಾಕ್ತಿರೋ ಅಷ್ಟು ಈ ಪಲ್ಯ ಅನ್ನುವಂಥದ್ದು ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿಯನ್ನು ಸ್ವಲ್ಪ ಚಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಒಂದು ಕಪ್ ಅಷ್ಟು ಹೆಸರುಬೇಳೆನ ತೆಗೆದುಕೊಂಡಿದ್ದೀನಿ. ಇದಕ್ಕಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಇದಕ್ಕೆ ಪಲ್ಯಗೆ ರುಚಿ ಅನ್ನುವಂಥದ್ದು ಕೊಡ್ತಾ ಇರುತ್ತೆ. ಇವಾಗ ಹೆಸರುಬೇಳೆ ಚೆನ್ನಾಗಿ ಎಣ್ಣೆಯಲ್ಲಿ ಕರೆದಿದೆ. ಎಣ್ಣೆಯಲ್ಲಿ ಕರೆದುಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ ಬೇಗ ಬೇಯುತ್ತೆ ಅಂತೇಳಿ. ನಿಮಗೆ ಟೈಮ್ ಇತ್ತು ಅಂತಂದರೆ ನೀವು ಇದನ್ನು ನೆನೆಸ್ಬಿಟ್ಟೆ ಹಾಕೋಬೋದು, ಇನ್ನು ಬೇಗನೆ ಬೆಂದ್ಕೊಳ್ಳುತ್ತೆ ನೋಡಿ. ಇಲ್ಲ ನಿಮ್ಮ ಮನೆಯಲ್ಲಿ ಈ ಬೇಳೆ ನಮ್ಗೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ರವೆ ನುಚ್ಚಿರುತ್ತಲ್ವ ಸ್ನೇಹಿತರೆ, ಗೋಧಿ ನುಚ್ಚು ಅಂತೀವಲ್ವ, ಇಲ್ಲ ಗೋಧಿ ನುಚ್ಚು ಇಲ್ಲ ಜೋಳದ ನುಚ್ಚನ್ನು ಸಹ ನೀವು ಇದಕ್ಕೆ ಸೇರಿಸ್ಕೊಳ್ಬೋದು. ನಾನು ತೊ ಇಲ್ಲಿ ಹೆಸರುಬೇಳೆ ಏನು ಹಾಕಿದ್ದೀನೋ ಆ ಒಂದು ಜಾಗದಲ್ಲಿ ನೀವು ಗೋಧಿ ನುಚ್ಚನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಎಷ್ಟು ನೀರು ಬೇಕು ನೋಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿ, ಉಪ್ಪು, ಖಾರ, ಬಾಯಿ ಕೆಟ್ಟೋಗಿದೆ, ನಮಗೆ ಹುಷಾರಿಲ್ಲ ಅನ್ನೋವಂಥವ್ರು ಕೂಡ ತಿನ್ಕೋಬಹುದು. ಲಾಸ್ಟಲ್ಲಿ ನಾನು ಹಿಂಗೆ ಹಾಕ್ತಾಯಿದ್ದೀನಿ, ಎಲಾಚಿ ಹಿಂಗನ್ನು ತೆಗೆದುಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಅವ ಅವೈಲೇಬಲ್ ಇದೆ ಅದು ಹಾಕಿ, ಗಟ್ಟಿ ಹಿಂಗು ಯಾವುದೋ ಹಿಂಗೆ ಹಾಕಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಹುಳಿ ಸೊಪ್ಪು ಅಂತೇಳಿಯೂ ಕೂಡ ಕರೀತಾರೆ ಇದನ್ನು. ನೋಡಿ, ಇವಾಗ ಮೇಲೆ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಆಲ್ರೆಡಿ ಸೊಪ್ಪು ಬೆಂದ್ಕೊಂಡಿರುತ್ತೆ. ನೋಡಿ, ಇಲ್ಲಿ ಒಂಥರ ಮನೆಯೆಲ್ಲ ಒಂಥರ ಪರಿಮಳ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ಬಿಸಿ ರೊಟ್ಟಿಗಂತೂ ಹೇಳಿ ಮಾಡಿರುವಂಥ ಕಾಂಬಿನೇಷನು. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಒಂದು ರೊಟ್ಟಿಯನ್ನು ಹಾಕ್ಕೊಂಡಿದ್ದೀನಿ, ಅದರ ಮೇಲೆ ಈ ಪುಂಡಿ ಪಲ್ಯನ ಹಾಕ್ಕೊಳ್ತಾ ಇದ್ದೀನಿ. ಇದು ಇಷ್ಟೇ ರೀತಿಯಲ್ಲಿ ಇರಬೇಕು, ತುಂಬ ಗಟ್ಟಿ ಇದ್ರೂ ಅಷ್ಟೊಂದು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಇದನ್ನು ಮೂರರಿಂದ ನಾಲ್ಕು ದಿನ ಇಟ್ಕೊಂಡು ಸಹ ನೀವು ತಿನ್ನಬಹುದು. ತಂಗಳ ರೊಟ್ಟಿಗಂತೂ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ ಇದು ಪುಂಡಿ ಪಲ್ಯ. ನೋಡಿ, ಇಲ್ಲಿ ನಾನು ಸ್ವಲ್ಪ ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ನಮ್ಮ ಕಡೆಗೆ ಊಟದಲ್ಲಿ ಈರುಳ್ಳಿ ಮತ್ತು ಮೂಲಂಗಿ, ಸೌತೆಕಾಯಿ. ನೋಡಿ, ಮೇಲೆ ಹಸೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನೀವು ಬೆಣ್ಣೆ ಕೂಡ ಹಾಕ್ಕೊಳ್ಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿಂತಾ ಇದ್ದರೆ. ನೋಡಿ, ಇವಾಗ ನಾನು ನಿಮಗೆ ಬೌಲು ಕೂಡ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಶೇಂಗಾ ಬೀಜ ಅಲ್ಲಿ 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 ಸೆಂಟ್ರಲ್ ಸೆಂಟ್ರಲ್ಲಿ ಬೆಂದಿರೋದು ಸಿಗ್ತಾ ಇರುತ್ತಲ್ವಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನಾನು ತೋರಿಸಿರೋಂಥ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಇವಾಗಂತೂ ಹುಳಿ ಸೊಪ್ಪು ಜಮೀನುಗಳಲ್ಲಿ ಸಿಗ್ತಾನೆ ಇರುತ್ತೆ. ಇಲ್ಲ ಅಂದರೆ ಇದು ಹುಳಿ ಸೊಪ್ಪು ಅಂಥೇಳಿ ಬರ್ತಾ ಇರುತ್ತೆ. ನೀವು ತೆಗೆದುಕೊಂಡು ಖಂಡಿತವಾಗ್ಲೂ ಈ ಮೆಥಡಲ್ಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾಲ್ಗೆ ಕೆಟ್ಟೋಗಿದ್ರೆ ಸೂಪರ್ ರುಚಿ ಅಂತಲೇ ಹೇಳ್ಬೋದು. Thank you for watching. ನಮಸ್ತೆ.